ಒಂದು ದೇಶವು ತೆಗೆದುಕೊಂಡ ಒಂದು ನಿರ್ಧಾರ ನಾಲ್ಕು ಶತಮಾನಗಳ ಇತಿಹಾಸಕ್ಕೆ ಮೌನವಾಗಿ ತೆರೆಯೆಳೆದ ಕ್ಷಣವಿದು. ಯುರೋಪಿನ ಅಭಿವೃದ್ಧಿಶೀಲ ರಾಷ್ಟ್ರವಾದ ಡೆನ್ಮಾರ್ಕ್ ತನ್ನ ರಾಷ್ಟ್ರದ ಅಂಚೆ ಸೇವೆಯಲ್ಲಿ ಪತ್ರ ವಿತರಣೆಯನ್ನು ಸಂಪೂರ್ಣವಾಗಿ ನಿಲ್ಲಿಸುವ ನಿರ್ಧಾರ ಕೈಗೊಂಡಿದೆ. ಇದು ಯಾವುದೇ ಸಂಭ್ರಮದ ಅಂತ್ಯವಲ್ಲ, ಇದು ಶಬ್ದವಿಲ್ಲದೆ ಮುಗಿದ ಒಂದು ಯುಗ. ಆದರೆ ಇತಿಹಾಸದ ಪುಟಗಳಲ್ಲಿ ಈ ನಿರ್ಧಾರ ಅತ್ಯಂತ ಗಂಭೀರ ಪ್ರತಿಧ್ವನಿಯನ್ನು ಮೂಡಿಸುತ್ತಿದೆ. ಒಮ್ಮೆ ಜನರ ನಡುವಿನ ನಂಬಿಕೆ ಮತ್ತು ಸಂಪರ್ಕದ ಸಂಕೇತವಾಗಿದ್ದ ಕೆಂಪು ಪೋಸ್ಟ್ ಬಾಕ್ಸ್ಗಳು ಇಂದು ನೆನಪುಗಳಾಗಿ ಮಾತ್ರ ಉಳಿದಿವೆ. ಪತ್ರಗಳ ಮೂಲಕ ಕಟ್ಟಲ್ಪಟ್ಟ ಸಂಬಂಧಗಳು ಈಗ ಡಿಜಿಟಲ್ ಪರದೆಗಳೊಳಗೆ ಸೀಮಿತವಾಗುತ್ತಿವೆ. ಈ ಬದಲಾವಣೆಗೆ ಪ್ರಮುಖ ಕಾರಣ ಒಂದೇ, ಡಿಜಿಟಲೀಕರಣ. ಪತ್ರಗಳು ನಿಧಾನವೆನಿಸಿದವು, ಆದರೆ ಮಾನವನ ಬದುಕು ದಿನದಿಂದ ದಿನಕ್ಕೆ ಇನ್ನಷ್ಟು ವೇಗ ಪಡೆದುಕೊಂಡಿತು. ಇದು ಕೇವಲ ಡೆನ್ಮಾರ್ಕ್ನ ಕಥೆಯಲ್ಲ, ಇದು ಜಗತ್ತಿನ ಮುಂದಿರುವ ಭವಿಷ್ಯದ ಸ್ಪಷ್ಟ ಚಿತ್ರಣ. ಮಾನವ ಇತಿಹಾಸವನ್ನು ಹಿಂದಿರುಗಿ ನೋಡಿದರೆ ಸಂದೇಶವೇ ಮೊದಲ ತಂತ್ರಜ್ಞಾನವಾಗಿತ್ತೆಂಬುದು ಸ್ಪಷ್ಟವಾಗುತ್ತದೆ. ಸುಮಾರು ಎರಡು ಸಾವಿರದ ನಾನ್ನೂರು ವರ್ಷಗಳ ಹಿಂದೆ ಈಜಿಪ್ಟ್ನಲ್ಲಿ ಸಂದೇಶ ಸಾಗಿಸಲು ವಿಶೇಷ ದೂತರ ವ್ಯವಸ್ಥೆಯಿತ್ತು. ಸಾಮ್ರಾಜ್ಯಗಳ ಆಡಳಿತ ಸಮಯಕ್ಕೆ ತಲುಪುವ ಮಾಹಿತಿಯ ಮೇಲೆ ಅವಲಂಬಿತವಾಗಿತ್ತು. ಪರ್ಷಿಯನ್ ಸಾಮ್ರಾಜ್ಯದ ಚಪರ್ಖಾನೆ ವ್ಯವಸ್ಥೆ ಇತಿಹಾಸದ ಮೊದಲ ಸಂಘಟಿತ ರಿಲೇ ನೆಟ್ವರ್ಕ್ ಆಗಿ ಗುರುತಿಸಲ್ಪಡುತ್ತದೆ. ಒಂದು ಸಂದೇಶ ಸರಿಯಾದ ಸಮಯಕ್ಕೆ ತಲುಪಿದಾಗಲೇ ಒಂದು ಸಾಮ್ರಾಜ್ಯ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಳ್ಳುತ್ತದೆ. ಹದಿನೈದನೇ ಶತಮಾನಕ್ಕೆ ಬಂದಾಗ ಅಂಚೆ ಸೇವೆ ವೈಯಕ್ತಿಕ ವ್ಯವಸ್ಥೆಯಿಂದ ಹೊರಬಂದು ಸರ್ಕಾರದ ನಿಯಂತ್ರಣದೊಳಗೆ ಪ್ರವೇಶಿಸಿತು. ಶುಲ್ಕ, ನಿಯಮ ಮತ್ತು ಸಮಯದ ಕಟ್ಟುನಿಟ್ಟು ಅಂಚೆಯನ್ನು ಒಂದು ವ್ಯವಸ್ಥೆಯಾಗಿ ರೂಪಿಸಿತು. ಪತ್ರ ಕಳುಹಿಸುವುದು ಇನ್ನು ವೈಯಕ್ತಿಕ ಕಾರ್ಯವಾಗಿರಲಿಲ್ಲ, ಅದು ಸಾರ್ವಜನಿಕ ಸೇವೆಯಾಗಿ ಪರಿವರ್ತಿತವಾಯಿತು. ಈ ಬದಲಾವಣೆ ಆಧುನಿಕ ಆಡಳಿತ ವ್ಯವಸ್ಥೆಗೆ ಭದ್ರ ಅಡಿಪಾಯವನ್ನು ನಿರ್ಮಿಸಿತು. ಭಾರತದಲ್ಲಿ ಸಂವಹನ ಎಂದರೆ ಕೇವಲ ಸಂದೇಶ ಸಾಗಿಸುವ ಕ್ರಿಯೆಯಷ್ಟೇ ಅಲ್ಲ, ಅದು ಜ್ಞಾನವನ್ನು ಸಂರಕ್ಷಿಸುವ, ಪೀಳಿಗೆಯಿಂದ ಪೀಳಿಗೆಗೆ ಹರಿಸುವ ಒಂದು ತತ್ವ. ವೇದಕಾಲದಲ್ಲಿ ಬರವಣಿಗೆಗಿಂತ ಮೊದಲು ಶ್ರವಣ ಮತ್ತು ಸ್ಮರಣ ಸಂವಹನದ ಮೂಲವಾಗಿತ್ತು. ಗುರು ಶಿಷ್ಯ ಪರಂಪರೆಯ ಮೂಲಕ ವಿಶಾಲವಾದ ಜ್ಞಾನ ಸಂಗ್ರಹ ಪೀಳಿಗೆಯಿಂದ ಪೀಳಿಗೆಗೆ ಸಾಗಿತು. ಆ ಕಾಲದಲ್ಲಿ ಮಾನವ ಮೆದುಳೇ ಮೊದಲ ಡೇಟಾ ಸೆಂಟರ್ ಆಗಿತ್ತು. ಮೌರ್ಯ ಯುಗದಲ್ಲಿ ಸಂವಹನ ರಾಜ್ಯದ ಅಸ್ತಿತ್ವ ಮತ್ತು ಭದ್ರತೆಯ ಅವಿಭಾಜ್ಯ ಅಂಗವಾಯಿತು. ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿ ದೂತ ವ್ಯವಸ್ಥೆ, ಗುಪ್ತಚರ ಮಾಹಿತಿ ಮತ್ತು ಸಂದೇಶ ಸಾಗಣೆಯ ವಿವರವಾದ ಉಲ್ಲೇಖಗಳು ದೊರಕುತ್ತವೆ.
ಅಶೋಕನ ಶಾಸನಗಳು ಇತಿಹಾಸದ ಮೊದಲ ಮಾಸ್ ಕಮ್ಯುನಿಕೇಷನ್ ಪ್ರಯತ್ನಗಳಾಗಿವೆ. ರಾಜ್ಯದ ಸಂದೇಶವನ್ನು ಶಿಲೆಯಲ್ಲಿ ಕೆತ್ತಿ ಸಾಮಾನ್ಯ ಜನರಿಗೂ ತಲುಪಿಸುವ ವ್ಯವಸ್ಥೆ ರೂಪುಗೊಂಡಿತು. ಮುಘಲರ ಕಾಲದಲ್ಲಿ ಅಂಚೆ ವ್ಯವಸ್ಥೆ ಇನ್ನಷ್ಟು ಸಂಘಟಿತ ಮತ್ತು ಪರಿಣಾಮಕಾರಿಯಾಯಿತು. ಶೇರ್ಷಾ ಸೂರಿಯ ಗ್ರ್ಯಾಂಡ್ ಟ್ರಂಕ್ ರೋಡ್ ಸಂವಹನ ಮತ್ತು ವ್ಯಾಪಾರ ಎರಡಕ್ಕೂ ಪ್ರಮುಖ ಮಾರ್ಗವಾಯಿತು. ಪ್ರತಿ ಕೆಲವು ಮೈಲುಗಳಿಗೆ ದೂತರು ಮತ್ತು ಕುದುರೆ ಬದಲಾವಣೆಯ ವ್ಯವಸ್ಥೆ ಭಾರತದ ಮೊದಲ ರಿಲೇ ಅಂಚೆ ನೆಟ್ವರ್ಕ್ ಆಗಿ ಕಾರ್ಯನಿರ್ವಹಿಸಿತು. ಈ ವ್ಯವಸ್ಥೆ ಆಡಳಿತಕ್ಕೆ ಸಂವಹನವೇ ಶಕ್ತಿ ಎಂಬುದನ್ನು ಸ್ಪಷ್ಟಪಡಿಸಿತು. ಹತ್ತೊಂಬತ್ತನೇ ಶತಮಾನದಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ ಆಧುನಿಕ ಅಂಚೆ ಸೇವೆ ಆರಂಭವಾಯಿತು. ಸಾವಿರದ ಎಂಟುನೂರ ಐವತ್ನಾಲ್ಕರ ಇಂಡಿಯಾ ಪೋಸ್ಟ್ ಆಫೀಸ್ ಆಕ್ಟ್ ಒಗ್ಗಟ್ಟಿನ ಅಂಚೆ ವ್ಯವಸ್ಥೆಗೆ ಕಾನೂನು ರೂಪ ನೀತು. ಮೊದಲ ಬಾರಿಗೆ ಸಾಮಾನ್ಯ ಭಾರತೀಯನಿಗೂ ಪತ್ರ ಕಳುಹಿಸುವ ಹಕ್ಕು ದೊರೆಯಿತು. ಅಂಚೆ ಆಡಳಿತದ ಸಾಧನವಾಗಿದ್ದರೂ ಅದು ಜನರ ಬದುಕಿನ ಅವಿಭಾಜ್ಯ ಭಾಗವಾಗತೊಡಗಿತು. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಅಂಚೆ ಸೇವೆ ಮೌನ ಯೋಧನ ಪಾತ್ರ ವಹಿಸಿತು. ಗುಪ್ತ ಸಂದೇಶಗಳು ಪತ್ರಗಳೊಳಗೆ ಸಂಚರಿಸಿ ಹೋರಾಟಗಾರರನ್ನು ಸಂಪರ್ಕಿಸುತ್ತಿದ್ದವು. ಹತ್ತೊಂಬತ್ತು ನೂರ ನಲವತ್ತೇಳರ ನಂತರ ಭಾರತ ಅಂಚೆ ಜನಸಾಮಾನ್ಯರ ಸೇವೆಯಾಗಿ ರೂಪುಗೊಂಡಿತು. ಹಳ್ಳಿ, ಅರಣ್ಯ ಮತ್ತು ಪರ್ವತ ಪ್ರದೇಶಗಳಿಗೂ ಅಂಚೆ ತಲುಪಿತು. ಜನರ ಬದುಕಿಗೆ ಅವಿಭಾಜ್ಯವಾಗಿ ಬೆಸೆಕೊಂಡಿತು. ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತ ಡಿಜಿಟಲ್ ಯುಗಕ್ಕೆ ಕಾಲಿಟ್ಟಿತು. ಪತ್ರಗಳ ಬಳಕೆ ಕಡಿಮೆಯಾದರೂ ಸಂವಹನ ಎಂದಿಗೂ ನಿಂತಿಲ್ಲ. ವೇದಕಾಲದ ಶ್ರವಣದಿಂದ ಆರಂಭವಾದ ಈ ಪ್ರಯಾಣ ಇಂದು ಪಿಕ್ಸಲ್ ಮತ್ತು ಕೃತಕ ಬುದ್ಧಿಮತ್ತೆಯ ಹಂತಕ್ಕೆ ತಲುಪಿದೆ. ಭಾರತದ ಸಂವಹನ ಇತಿಹಾಸ ನಮಗೆ ಹೇಳುವ ಸತ್ಯ ಒಂದೇ: ಮಾಧ್ಯಮಗಳು ಬದಲಾಗಬಹುದು, ಆದರೆ ಮನುಷ್ಯನನ್ನು ಮನುಷ್ಯನೊಂದಿಗೆ ಜೋಡಿಸುವ ಅಗತ್ಯ ಎಂದಿಗೂ ಮುಗಿಯುವುದಿಲ್ಲ.